ಇಲ್ಲಿ ಸಾಕಷ್ಟು ತಾಪತ್ರಯ ಆಗಿ ಅದು ಮಣ್ಣಿನ ಅಲ್ಲೆಲ್ಲ ಬ್ಲಾಕ್ ಆಗಿ, ಡೂಂಬೆಲ್ಲ ಬ್ಲಾಕ್ ಆಗಿ ಈ ಸಂಪೂರ್ಣವಾದಂತಹ ಸೇತುವೆ ಕುಸಿದು ಹೋಗಿತ್ತು.
ಸುತ್ತು ಬಳಸಿ ಯಾರ ಯಾರ ತೋಟದಿಂದ ಹತ್ತಿ ಎಲ್ಲ ಬ- ಕಷ್ಟ ಆಗುತ್ತೆ. ಬೆಳಗಿನ ಮಕ್ಕಳಿಗೆಲ್ಲ ಬಿಡ್ಲಿಕ್ಕೆ ತುಂಬ ಕಷ್ಟ.
ಮಗುವನ್ನೆಲ್ಲ ಇಟ್ಕೊಂಡು ತುಂಬ ಕಷ್ಟ ಆಗ್ತದೆ ಹಾಗೆ ಹೋಗ್ಲಿಕ್ಕೆ.
ನಮ್ಮಲ್ಲಿ ಇನ್ನೂ ಕೂಡ ಬಹಳಷ್ಟು ಕಡೆಗಳಲ್ಲಿ ಸಂಪರ್ಕ ರಸ್ತೆಯ ಸಮಸ್ಯೆಗಳಿದೆ. ಅನೇಕ ಕಡೆಗಳಲ್ಲಿ ಸರ್ಕಾರ ಅಥವಾ ಸ್ಥಳೀಯ ಪಂಚಾಯತ್ಗಳ ಮೂಲಕ ಇದಕ್ಕೆ ಒಂದು ಪರಿಹಾರವನ್ನ ದೊರಕಿಸಿಕೊಡುವಂತಹ ಪ್ರಯತ್ನವನ್ನ ಮಾಡಿದರೆ, ಕೆಲವು ಕಡೆಗಳಲ್ಲಿ ಸಾರ್ವಜನಿಕರು ಅಥವಾ ಆ ಭಾಗದ ಗ್ರಾಮಸ್ಥರು ಇದಕ್ಕೆ ಪೂರಕವಾದ ವ್ಯವಸ್ಥೆಗಳನ್ನ ಮಾಡಿಕೊಂಡಿರುವಂತಹ ಒಂದಷ್ಟು ಉದಾಹರಣೆಗಳನ್ನು ನಾವೆಲ್ಲರೂ ಕೂಡ ನೋಡಿದ್ದೇವೆ. ಸೊ ನಾನೀಗ ಹೇಳ ಹೊರಟಿರುವಂತಹ ವಿಚಾರ ಕೂಡ ಅದೇ ರೀತಿಯದ್ದು. ಸೊ ನಾನು ಈಗ ಇರುವಂತಹ ಜಾಗ ಏನಿದೆ, ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಪುತ್ತೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಪುಣಚ ಗ್ರಾಮದ ಮಲೆತಡ್ಕದಿಂದ ಕೊಪ್ಪರತೊಟ್ಟು ಮೂಲಕ ಆ ತೋರಣಕಟ್ಟೆ, ಆ ಬಳಿಕ ಆಜೇರು ಸಂಪರ್ಕಿಸುವಂತಹ ಒಂದು ರಸ್ತೆ, ಕಚ್ಚಾ ರಸ್ತೆ ಇದು. ಅಂದ್ರೆ ಇದು ಖಾಸಗಿ ಜಾಗದ ಮೂಲಕ ಗ್ರಾಮಸ್ಥರು ನಮಗೆ ಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಈ ಭಾಗದ ಮಂದಿ ಮಾಡಿಕೊಂಡಿರುವಂತಹ ರಸ್ತೆ. ಸೊ ಈ ರಸ್ತೆಯ ನಡುವೆ ಒಂದು ಆ, ಸಣ್ಣದಾದ ಒಂದು ಹಳ್ಳ ಅಥವಾ ತೋಡು ಏನಿದೆ, ಆ ತೋಡು ಹೋಗ್ತಾ ಇದೆ, ಅಂದ್ರೆ ಸಾಗ್ತಾ ಇದೆ. ಆ ತೋಡಿಗೆ ಒಂದು ಸಣ್ಣ ಮಟ್ಟಿನ ಕಿರು ಸೇತುವೆಯ ವ್ಯವಸ್ಥೆಯನ್ನ ಇಲ್ಲಿನ ಮಂದಿ ಮಾಡಿಕೊಂಡಿದ್ರು. ಸೊ ಆ ಒಂದು ದೃಶ್ಯವನ್ನ ಕೂಡ ನೀವು ಈಗ ಗಮನಿಸ್ತಾ ಇದ್ದೀರಿ. ಆದ್ರೆ ಈ ಒಂದು ಕಿರು ಸೇತುವೆ ವ್ಯವಸ್ಥೆ ಬೇಕು ಎನ್ನುವಂತ ಹಿನ್ನೆಲೆಯಲ್ಲಿ ಆ, ಸ್ಥಳ ಇಲ್ಲಿನ ಗ್ರಾಮಸ್ಥರು ಮತ್ತೆ ಒಂದು ಪಂಚಾಯತ್ ಕೂಡ ಇವರಿಗೆ ಸಹಯೋಗವನ್ನ ಕೊಟ್ಟಿರುವಂತದ್ದು. ಕೆಳಭಾಗಕ್ಕೆ ಸಿಮೆಂಟಿನ ದೊಡ್ಡ ಪೈಪ್ಗಳನ್ನ, ಅಂದ್ರೆ ಮೋರಿ ಪೈಪ್ಗಳನ್ನ ಹಾಕಿ ಆ ಭಾಗಕ್ಕೆ ಅದರ ಮೇಲೆ ಮಣ್ಣನ್ನ ಹಾಕಿ ಇಲ್ಲಿ ಒಂದು ಸೇತುವೆಯ ವ್ಯವಸ್ಥೆಯನ್ನ ಮಾಡಿಕೊಂಡಿದ್ರು. ಆದ್ರೆ ಆ ಈ ಮಳೆಗಾಲದಲ್ಲಿ ಹರಿದು ಬಂದಂತಹ ನೀರಿನ ರಭಸಕ್ಕೆ ಆ ಒಂದು ಆ, ಮಣ್ಣು ಕೊಚ್ಚಿ ಹೋಗಿ ಒಂದಷ್ಟು ಅಲ್ಲಿ ಆ, ಕಂದಕ ನಿರ್ಮಾಣ ಆಗಿತ್ತು. ಸೊ ಆ ಒಂದು ಕಂದಕದ ಹಿನ್ನೆಲೆಯಲ್ಲಿ ಸಂಚಾರಕ್ಕೆ ಒಂದಷ್ಟು ಸಮಸ್ಯೆಗಳಾದಂತಹ ಹಿನ್ನೆಲೆಯಲ್ಲಿ ಅದಕ್ಕೆ ಮರವನ್ನ ಅಳವಡಿಕೆ ಮಾಡಿ ಆ ಮೂಲಕ ವಾಹನಗಳ ಓಡಾಟಕ್ಕೆ ಪೂರಕವಾದ ವ್ಯವಸ್ಥೆಗಳನ್ನ ಕೂಡ ಇಲ್ಲಿ ಮಾಡಿಕೊಂಡಿದ್ರು. ನೀವು ನೋಡ್ತಾ ಇದ್ದೀರಿ. ಆದ್ರೆ ಆ, ಒಂದೆರಡು ದಿನಗಳ ಹಿಂದೆ ಸುರಿದಂತಹ ಭಾರಿ ಮಳೆಗೆ ಆ ಒಂದು ಮಣ್ಣು, ಕೆಳಭಾಗಕ್ಕೆ ಹಾಕಿದಂತಹ ಮಣ್ಣು ಸಂಪೂರ್ಣವಾಗಿ ಕೊಚ್ಚಿ ಹೋಗಿದೆ. ಅದರ ಪರಿಣಾಮವಾಗಿ ಮೇಲುಭಾಗಕ್ಕೆ ಹಾಕಿದ್ದಂತಹ ಅಥವಾ ರಚನೆಯಾಗಿದ್ದಂತಹ ಈ ಒಂದು ಸೇತುವೆಯ ರೀತಿಯ ರಚನೆ ಸಂಪೂರ್ಣವಾಗಿ ಈಗ ಕುಸಿದಿದೆ ಅನ್ನುವಂಥದ್ದು. ಸೊ ಈಗ ಈ ಭಾಗದಿಂದ ಆ ಭಾಗಕ್ಕೆ ಸಂಪರ್ಕ ಇಲ್ಲ. ಸೊ ಇನ್ನು ಈ ಭಾಗದಿಂದ ಆ ಭಾಗಕ್ಕೆ ಹೋಗ್ಬೇಕಿದ್ರೆ ಮುಖ್ಯ ರಸ್ತೆಯ ಮೂಲಕ ಸುಮಾರು ಐದಾರು ಕಿಲೋಮೀಟರ್ ಸುತ್ತು ಬಳಸಿ ಓಡಾಟವನ್ನ ಮಾಡಬೇಕಾಗಿದೆ. ಸೊ ಈ ಒಂದು ರಸ್ತೆಗೆ ಒಂದು ಶಾಶ್ವತವಾದ ವ್ಯವಸ್ಥೆಗಳಾಗಬೇಕು ಎನ್ನುವಂಥದ್ದು ಈ ಭಾಗದ ಜನರು ಹೇಳ್ತಾ ಇರುವಂತಹ ಮಾತುಗಳು. ಸೇತುವೆ ಹೇಗೆ ಕುಸಿದಿದೆ ಅನ್ನುವಂಥದ್ದನ್ನ ಇನ್ನೊಂದಷ್ಟು ಹತ್ತಿರದಿಂದ ನಿಮಗೆ ತೋರಿಸುವಂತ ಒಂದು ಪ್ರಯತ್ನವನ್ನ ಕೂಡ ನಾವು ಮಾಡ್ತೇವೆ ಈಗ.
ಎಸ್, ಈ ಒಂದು ರಸ್ತೆಯ ಭಾಗದಿಂದ ಈ ಭಾಗವನ್ನ ನೀವು ಗಮನಿಸಿದ್ರೆ ಕೆಳಭಾಗದಿಂದ ಅದೆಷ್ಟೋ ಮಟ್ಟಿಗೆ ಕುಸಿತ ಆಗಿದೆ, ಮತ್ತೆ ಕೆಳಭಾಗದಲ್ಲಿ ಯಾವ ರೀತಿಯ ಚಿತ್ರಣ ಇದೆ ಅನ್ನುವಂಥದ್ದನ್ನ ನೀವು ಸ್ಪಷ್ಟವಾಗಿ ಗಮನಿಸಬಹುದು. ಮೇಲ್ಭಾಗದಲ್ಲಿ ನೀವು ನೋಡ್ತಾ ಇರುವಂತದ್ದು ಮರದ ಮೂಲಕ ಮಾಡಿರುವಂತಹ ರಚನೆ. ಅದರ ಕೆಳಭಾಗವನ್ನ ಗಮನಿಸಿದ್ರೆ ಕೆಳಭಾಗದಲ್ಲಿ ಆ ಮೋರಿಯ ಪೈಪ್ಗಳನ್ನ ಕೂಡ ನೀವು ನೋಡಬಹುದು. ದೊಡ್ಡ ಗಾತ್ರದ ನಾಲ್ಕು ಸಿಮೆಂಟ್ನ ಪೈಪ್ಗಳನ್ನ ಹಾಕಿದ್ರು, ಅಂದ್ರೆ ಗಟ್ಟಿಯಾಗಿ ಅದನ್ನ ಮಾಡಬೇಕು ಅನ್ನುವಂಥದ್ದು. ಆದ್ರೆ ಹೆಚ್ಚಾಗಿ ಸುರಿದಂತಹ ಮಳೆಯ ಪರಿಣಾಮ ಈ ಒಂದು ತೋಡಿನಲ್ಲಿ ಹೆಚ್ಚುವರಿ ನೀರು ಹರಿದು ಬಂದಂತಹ ಕಾರಣ ಆ ಮೇಲ್ಭಾಗದಲ್ಲಿ ಹಾಕಿದಂತಹ ಮಣ್ಣು ಸಂಪೂರ್ಣವಾಗಿ ಕೊಚ್ಚಿಕೊಂಡು ಹೋಗಿದೆ. ಸೊ ನೀವೀಗ ಅಲ್ಲಿ ಏನು ಖಾಲಿ ಭಾಗವನ್ನ ಗಮನಿಸ್ತಾ ಇದ್ದೀರಿ, ಅಲ್ಲೆಲ್ಲ ಮಣ್ಣನ್ನ ಹಾಕಲಾಗಿತ್ತು. ಅಂದ್ರೆ ಸಂಪೂರ್ಣವಾಗಿ ಮಣ್ಣನ್ನ ಹಾಕಿ ಈ ಒಂದು ಆ, ರಸ್ತೆಯನ್ನ ನಿರ್ಮಾಣ ಮಾಡಲಾಗಿತ್ತು. ಆದ್ರೆ ಈಗ ಆ ಕೆಳಭಾಗದಲ್ಲಿ ಹಾಕಿದಂತಹ ಮಣ್ಣು ಸಂಪೂರ್ಣವಾಗಿ ಕೊಚ್ಚಿ ಹೋಗಿ ಈ ರೀತಿಯ ಒಂದು ಆ ಚಿತ್ರಣ ಈಗ ಇಲ್ಲಿ ಉಂಟಾಗಿರುವಂತದ್ದು. ಸೊ ಇಲ್ಲಿಂದ ಗಮನಿಸಿದ್ರೆ ನಿಮ್ಗೆ ಅತ್ಯಂತ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಇದು ಎಷ್ಟರ ಮಟ್ಟಿಗೆ ಕುಸಿದಿದೆ ಅನ್ನುವಂಥದ್ದು. ಸೊ ಹೀಗಾಗಿ ಈ ಭಾಗದ ಜನರಿಗೆ ಈಗ ಓಡಾಟಕ್ಕೆ ರಸ್ತೆ ಇಲ್ಲ. ಅಂದ್ರೆ ಇನ್ನೊಂದಷ್ಟು ಸುತ್ತು ಬಳಸಿಕೊಂಡು ತಮ್ಮ ತಮ್ಮ ಮನೆಗಳಿಗೆ ಹೋಗ್ಬೇಕಾದಂತಹ ಅನಿವಾರ್ಯತೆ ಇದೆ. ಸೊ ಇಲ್ಲೊಂದು ಶಾಶ್ವತವಾದ ರಸ್ತೆ ನಿರ್ಮಾಣ ಆಗಬೇಕು. ಸೊ ಅದಾದ್ರೆ ನಮಗೆ ಬಹಳಷ್ಟು ಅನುಕೂಲ. ಯಾಕಂತ ಹೇಳಿದ್ರೆ ಇರುವಂತಹ ಪರ್ಯಾಯ ರಸ್ತೆ ಕೂಡ ಆ, ಹಾಳಾಗಿದ್ದು ಅದರ ಮೂಲಕ ಓಡಾಟ ಕೂಡ ಕಷ್ಟ ಆಗ್ತಾ ಇದೆ ಅನ್ನುವಂಥದ್ದು ಅವ್ರು ಹೇಳ್ತಾ ಇರುವಂಥದ್ದು. ಸೊ ಈಗ ಗ್ರಾಮಸ್ಥರು ಏನ್ ಹೇಳ್ತಾರೆ ಅನ್ನುವಂಥದ್ದನ್ನ ಈಗ ಅವರಿಂದ ಕೇಳ್ಕೊಂಡು ಬರೋಣ ಬನ್ನಿ.
ಈ ನಾವು ಇಲ್ಲಿಯ ಪರಿಸರದ ಒಂದು ಹತ್ತು ಹದಿನೈದು ಇಪ್ಪತ್ತು ಮನೆಯವರು ಸೇರಿ ಈ ಒಂದು ರಸ್ತೆಯ ನಿರ್ಮಾಣಕ್ಕೆ ಸಾಕಷ್ಟು ಪ್ರಯತ್ನ ಪಟ್ಟೆವು. ರಸ್ತೆಯನ್ನು ನಿರ್ಮಾಣ ಮಾಡಲಿಕ್ಕೆ ಕೆಲವರು ತಮ್ಮ ಜಾಗವನ್ನು ಬಿಟ್ಟರು. ಅದಾದ ನಂತರ ನಾವು ಪಂಚಾಯಿತಿಗೆ ಇದನ್ನು ಹ್ಯಾಂಡ್ ಓವರ್ ಮಾಡಬೇಕು ಹೇಳುವ ಉದ್ದೇಶದಿಂದ ರಸ್ತೆಯನ್ನು ಮಾಡಿದೆವು. ರಸ್ತೆಯನ್ನು ಮಾಡಿ ಇದಕ್ಕೆ ಇಲ್ಲಿ ಒಂದು ಈ ತೋಡಿಗೆ ಒಂದು ತೂಂಬು ಹಾಕಿದೆವು. ತೂಂಬು ಹಾಕಿದ ನಂತರ ಏನಾಯಿತು ಅಂತ ಹೇಳಿದರೆ, ಅದಕ್ಕೆ ತೂಂಬು ಹಾಕಿ ನಾಲ್ಕು ತೂಂಬುಗಳನ್ನು ಹಾಕಿ ಮೇಲಿಂದ ಮಣ್ಣು ಹಾಕಿ ವ್ಯವಸ್ಥೆಯನ್ನು ಮಾಡಿ ಒಂದು ವರ್ಷ ಯಾವುದೇ ಸಮಸ್ಯೆ ಇಲ್ಲದೆ ಅದು ಸರಿ ಪಾಸಾಯಿತು. ಈ ಈ ವರ್ಷದ ವಿಪರೀತ ಮಳೆಯಿಂದಾಗಿ ಏನಾಗಿದೆ ಅಂದರೆ, ಸುರುವಿಗೆ ತೂಂಬು ಜಗ್ಗಿತು. ಜಗ್ಗಿದ ನಂತರ ತಾತ್ಕಾಲಿಕವಾಗಿ ಹೋಗಲಿಕ್ಕೆ ಇಲ್ಲಿ ಒಂದು ಇಪ್ಪತ್ತು ಮನೆಯವರಿಗೆ ದಿವಸಲು ಓಡಾಟ ಇದೆ. ಹಾಗೆ ಓಡಾಡಲಿಕ್ಕೆ ಬೇಕಾಗಿ ಮರವನ್ನು ಕಡಿದು ಅದರ ಮೇಲಿಂದ ಒಂದು ದಾಟಲಿಕ್ಕೆ ತಾತ್ಕಾಲಿಕ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೆವು. ಆದರೆ ಮೊನ್ನೆ ರಾತ್ರಿ ಬಂದಂತಹ ಮಳೆಯಿಂದಾಗಿ ಇಲ್ಲಿ ಸಾಕಷ್ಟು ತಾಪತ್ರಯ ಆಗಿ ಅದು ಮಣ್ಣಿನ ಅಲ್ಲೆಲ್ಲ ಬ್ಲಾಕ್ ಆಗಿ ತೂಂಬೆಲ್ಲ ಬ್ಲಾಕ್ ಆಗಿ ಈ ಸಂಪೂರ್ಣವಾದಂತಹ ಸೇತುವೆ ಕುಸಿದು ಹೋಗಿದೆ. ಹಾಗಾದ ಕಾರಣ ಇಲ್ಲಿಯ ಪರಿಸರದವರಿಗೆ ತುಂಬ ಕಷ್ಟ ಆಗಿದೆ. ನಾವು ಸರ್ಕಾರದಿಂದ ಯಾವುದೇ ಒಂದು ವರ್ಗದ ಸರ್ಕಾರ ಇರಬಹುದು, ಅವರ ಹತ್ರ ವಿನಂತಿ ಮಾಡುವುದೇನು ಅಂತ ಹೇಳಿದರೆ, ಒಂದು ವ್ಯವಸ್ಥಿತವಾದಂತಹ ಸೇತುವೆಯನ್ನು ರಚಿಸಿಕೊಡಬೇಕು. ಅದರಿಂದಾಗಿ ನಮಗೆ ಈ ಒಂದು ಇಪ್ಪತ್ತು ಮನೆಯವರಿಗೂ ಸಹ ತುಂಬ ಪ್ರಯೋಜನ ಆಗ್ತದೆ. ದಿವಾಸಲು ಇದರಲ್ಲಿ ಹೋಗುವವರಿದ್ದಾರೆ, ಶಾಲೆ ಮಕ್ಕಳು ಹೋಗುವವರಿದ್ದಾರೆ. ಹಾಗೆ ಈ ಅಷ್ಟೊಂದು ಮಾಡಿಕೊಟ್ರೆ ನಮಗೆ ತುಂಬ ಪ್ರಯೋಜನ ಆಗ್ತದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇದು ಮಲೆತಡ್ಕ ಸೇ ಸೇತುವೆಯ ಬದಿಯಿಂದ ನೆಲ್ಲಿಗುಡ್ಡೆ ಮುಖಾಂತರ ವಾಪಸ್ ತೋರಣಗಟ್ಟೆಗೆ ಹೋಗ್ತದೆ. ಮೊದಲು ತೋರಣಗಟ್ಟೆ ದೇರ್ನ ಮೂಲೆ ರಸ್ತೆ ಇತ್ತು, ಆ ರಸ್ತೆಯನ್ನು ಸಂಪರ್ಕ ರಸ್ತೆಯಾಗಿ ಇದು ಮಾಡ್ತದೆ. ಇದರಿಂದ ಇನ್ನೂ ಒಂದೆಂತಂದರೆ, ಇದಕ್ಕೆ ಸರಿಯಾದ ಸೇತುವೆ ಆಗಿ ಇಲ್ಲಿ ನಮಗೆ ವ್ಯವಸ್ಥೆ ಆಯಿತು ಅಂತಾದರೆ ಬಹುಶಃ ಆಜೇರು ಪರಿಸರದಲ್ಲಿ ಒಂದು ಮೂವತ್ತು ಮನೆ ಇದೆ ಎಕ್ಸ್ಟ್ರಾ, ಇದಕ್ಕೆ ಪ್ರಯೋಜನ ಆಗುವಂಥವ್ರು. ಅವರಿಗೆ ಪುಣಚಕ್ಕೆ ಹೋಗಲಿಕ್ಕೆಲ್ಲ ತುಂಬ ಪ್ರಯೋಜನ ಆಗ್ತದೆ. ಹಾಗೆ ಬಹುಶಃ ಒಂದು ಈ ಸಂಪರ್ಕ ರಸ್ತೆ, ಈ ಒಂದು ಸೇತುವೆ ಸರಿಯಾಗಿ ಆಗಿ ಇದಕ್ಕೆ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಡಾಮರೀಕರಣ, ಅಂದರೆ ಈಗ ಕೆಲವು ಏರಿಯಾ ಸಮಸ್ಯೆ ಇರುವಂತಹ ಪರಿಸರಗಳಲ್ಲಿ ಕಾಂಕ್ರೀಟ್ ಎಲ್ಲ ಆಯಿತು ಅಂತಾದರೆ ಬಹುಶಃ ಒಂದು ಐವತ್ತು ಮನೆಯವರಿಗೆ ಇದರಿಂದ ಪ್ರಯೋಜನ ಆಗ್ತದೆ ಪುಣಚಕ್ಕೆ ಹೋಗಲಿಕ್ಕೆ. ನೆಲ್ಲಿಗುಡ್ಡೆ, ದೇರನಮೂಲೆ, ಕೊಪ್ಪರತೊಟ್ಟು ಹಾಗೆ ಆಜೇರು ಪರಿಸರದ ಜನರಿಗೆ ತುಂಬ ಪ್ರಯೋಜನ ಆಗಲಿಕ್ಕೆ ಆಗ್ತದೆ ಇದರಲ್ಲಿ.
ಈಗ ನೀವು ಬದಲಿ ಎಂತ ಮಾಡ್ಕೊಂಡಿದ್ದೀರಿ ಈಗ?
ಈಗ ಬದಲಿಗೆ ಅಂತ ಹೇಳಿದ್ರೆ ತೋರಣಗಟ್ಟೆಯಿಂದ ಇನ್ನೊಂದು ಮಾರ್ಗ ನಮಗೆ ಸಂಪರ್ಕ ಆಚೆಯಿಂದ ಬರ್ತದೆ. ಅದು ಈಗ ಇಲ್ಲಿ ಕುಸಿದ ಜಾಗದಿಂದ ಸಾಧಾರಣ ಒಂದು ನಾಲ್ಕು ಐದು ಕಿಲೋಮೀಟರ್ ಆಗ್ತದೆ ಸುತ್ತಾಗಿ ಬರಬೇಕು. ಮೊದಲು ಆ ಸುತ್ತಾಗಿ ಬರುವಂಥದ್ದಿತ್ತು. ಈಗ ಈ ಇದರಿಂದಾಗಿ ನಮಗೆ ಏನು ಅಂತ ಹೇಳಿದ್ರೆ ಆ ಸುತ್ತು ತುಂಬ ಪ್ರಯೋಜನ ಆಗಿದೆ. ದಿವಾಸಲು ಹೋಗಿ ಬರಲಿಕ್ಕೆಲ್ಲ ತುಂಬ ಪ್ರಯೋಜನ ಇತ್ತು. ಆದರೆ ಈಗ ಎಂಥದಂದ್ರೆ ಪುನಃ ಮೊದಲಿನ ಮಾರ್ಗಕ್ಕೆ ಹೋಗಬೇಕಾದಂಥ ಪರಿಸ್ಥಿತಿ ಇದೆ. ಅದು ಸಹ ಅಷ್ಟು ಸಮರ್ಪಕ ಇಲ್ಲ, ಮಳೆಯಿಂದ ಕೊಚ್ಚಿ ಹೋಗಿ ಎಲ್ಲ ಇದೆ. ಮತ್ತು ಟೂ ವೀಲರ್ನವರಿಗೆಲ್ಲ ಹೋಗಲಿಕ್ಕೆಲ್ಲ ತುಂಬ ಕಷ್ಟ ಆಗ್ತದೆ. ನಾಲ್ಕು ಚಕ್ರದ ವಾಹನಕ್ಕೂ ಹಾಗೆ, ಅದಕ್ಕೂ ಸಹ ಸರಿಯಾದ ವ್ಯವಸ್ಥೆ ಇಲ್ಲ. ಹಾಗಾದ ಕಾರಣ ತುಂಬ ತಾಪತ್ರಯಗಳಿದೆ. ಹಾಗಾದ ಕಾರಣ ಆದಷ್ಟು ಬೇಗ ಈ ಒಂದು ಪ್ರಾಕೃತಿಕ ವಿಕೋಪ ಏನಾಗಿದೆ ಆ ವಿಕೋಪವನ್ನು ಸರಿಪಡಿಸಿ ನಮಗೆ ಇದನ್ನು ಮಾಡಿಕೊಡಬೇಕು ಅಂತ ಹೇಳಿ ನಾವು ಒಕ್ಕೊರಲ ಮನವಿಯನ್ನು ಮಾಡ್ತಾ ಇದ್ದೇವೆ.
ಅಂದ್ರೆ ಇದೀಗ ನೀವು ಗ್ರಾಮಸ್ಥರೇ ಸೇರಿಕೊಂಡು ಮಾಡಿರುವಂತ?
ಹೌದು, ಗ್ರಾಮಸ್ಥರೇ ಸೇರಿಕೊಂಡು ಮಾಡಿದಂಥದ್ದು. ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡಿದ್ದೇವೆ. ಗ್ರಾಮಸ್ಥರು ಸುರುವಿಗೆ ಮಾಡಿ ಅದರಿಂದ ನಂತರ ಇದನ್ನು ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡಿದ್ದೇವೆ. ಅವರು ಒಪ್ಪಿಕೊಂಡಿದ್ದಾರೆ, ಪಂಚಾಯತ್ನವರು ಒಪ್ಪಿಕೊಂಡಿದ್ದಾರೆ. ಅದಾದ ನಂತರ ಸ್ವಲ್ಪ ಇಲ್ಲಿ ಕೆಲಸಗಳಿಗೆ ಸ್ವಲ್ಪ ಜೆ ಸಿ ಬಿ ವರ್ಕ್ಗಳಿಗೆ ಅದಕ್ಕೆಲ್ಲ ದುಡ್ಡು ಕೊಟ್ಟಿದ್ದಾರೆ, ಸ್ವಲ್ಪ ಅನುದಾನ ಸ್ವಲ್ಪ ಕೊಟ್ಟಿದ್ದಾರೆ. ಹಾಗೆ ಇನ್ನೂ ಸಹ ಇದಕ್ಕೊಂದು ಸೇತುವೆ ಸರಿಯಾದ ರೀತಿಯಲ್ಲಿ ರಚಿಸಲಿಕ್ಕೆ ನಮಗೆ ಮಾಡಿಕೊಡಬೇಕು ಅಂತ ಹೇಳಿ ನಾವು ಮನವಿಯನ್ನು ಮಾಡ್ತಾ ಇದ್ದೇವೆ.
ಪಂಚಾಯತಿಗೆ ಮನವಿ ಕೊಟ್ಟಿದ್ದಾರೆ, ಅವ್ರು ಏನು ಹೇಳಿದ್ರು ಈಗ?
ಪಂಚಾಯತಿಗೆ ಮನವಿ ಕೊಟ್ಟು ಮನವಿ ಕೊಡ್ಲಿಕ್ಕೆ ಹೇಳಿದ್ದಾರೆ. ಅವರು ಸಹ ಬಂದು ನೋಡಿದ್ದಾರೆ. ಈಗ ಪಿ ಡಿ ಅವರೆಲ್ಲ ಬಂದು ನೋಡಿದ್ರು, ನೀವು ಮನವಿ ಕೊಡಿ ಅಂತ ಹೇಳಿದ್ದಾರೆ. ನಾವೀಗ ಬಹುಶಃ ನಾಳೆ ನಾಡಿನಲ್ಲಿ ಮನವಿ ಕೊಡ್ತೇವೆ. ಮನವಿ ಕೊಟ್ಟ ನಂತರ ಇದನ್ನು ಮುಂದೆ ಪ್ರಾಕೃತಿಕ ಏನು ವಿಕೋಪಗಳು ಇದೆ ಆಗುವ ಅದನ್ನೆಲ್ಲ ಸರಿಪಡಿಸುವಂಥ ಇಲಾಖೆ ಇದೆ, ಅಲ್ಲಿಗೆಲ್ಲ ಕಳಿಸ್ತೇವೆ ಹೇಳಿದ್ದಾರೆ. ಜಿಲ್ಲಾ ಪಂಚಾಯತ್ ಇರ್ಬೋದು ಅಥವಾ ಡಿ ಸಿ ಅವರಿಗಿರ್ಬೋದು, ಅವರೆಲ್ಲರಿಗೆ, ಶಾಸಕರಿಗೆ ಎಲ್ಲರಿಗೂ ಸಹ ಆದ ಮನವಿಯನ್ನು ನಾವು ಕಳಿಸ್ತೇವೆ ಅಂತ ಹೇಳಿದ್ದಾರೆ. ನಾವು ಸಹ ಆ ಒಂದು ನಿಟ್ಟಿನಲ್ಲಿ ಸಹ ಮುಂದುವರಿತೇವೆ. ಇನ್ನು ನೋಡಬೇಕು, ಕಾದು ನೋಡಬೇಕು ಯಾವಾಗ ಆಗ್ತದೆ ಅಂತ. ಇದನ್ನು ಮೊದಲು ಸಹ ಈ ಮೊನ್ನೆ ಈ ತೂ ಇದು ತೂಂಬು ಹಾಕಿ ಮಾಡಿದದ್ದು ಜರದ ಕೂಡಲೇ ನಾವು ಶಾಸಕರನ್ನ ಭೇಟಿಯಾಗುವ ವ್ಯವಸ್ಥೆಯನ್ನು ಮಾಡಿದೆವು. ಇಲ್ಲಿಯ ಕೆಲವು ಲೀಡರ್ಸ್ಗಳನ್ನ ಸೇರಿಸಿಕೊಂಡು ಶಾಸಕರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ಮ ಶಾಸಕರು ಹೇಳಿದ್ದಾರೆ ಮಾಡಿಸುವ ಅಂತ, ಇದು ಅದಕ್ಕೆ ಒಂದು ಸೇತುವೆಯನ್ನು ಮಾಡಿಸುವ ಅಂತ ಹೇಳಿದಾರಂತೆ. ಅಷ್ಟೇ ಸುದ್ದಿ ಬಂದದ್ದು. ಅವರು ಯಾವಾಗಲೂ ಬರುವಾಗ ಬಂದು ನೋಡಿದ್ದಾರೆ ಅಂತ ಹೇಳಿದ್ದಾರೆ. ನಮ್ಮ ನಮಗೆ ಸಮರ್ಪಕವಾದಂಥ ಉತ್ತರ ಅದಕ್ಕೆ ಸಿಗಲಿಲ್ಲ. ಮಾಡಿಸ್ತಾರೆ, ಯಾವಾಗ ಆಗ್ತದೆ ಅಂತ ಹೇಳೋದು ಕಾದು ನೋಡುವಂತಹ ಪ್ರಯತ್ನ ಮಾತ್ರ. ನಾವಷ್ಟೇ ಮಾಡ್ಬೋದು, ಬೇರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ನಮಗೆ ಅಂದರೆ ನಮಗೆ ಬೆಳಗಿನ ಹೊತ್ತು ಸಂಜೆ ಹೊತ್ತು ಮಕ್ಕಳಿಗೆ ಬಿಡಲಿಕ್ಕೆ ತುಂಬ ಕಷ್ಟ. ನಮ್ಮ ವ್ಯವಹಾರ ಎಂತಾದರೂ ಮಾಡಲಿಕ್ಕೆ ತುಂಬ ಕಷ್ಟ.
ಅಂದ್ರೆ ಈಗ ನೀವು ಕೂಡ ಸುತ್ತು ಬಳಸಿ ಹೋಗ್ತಾ ಇದ್ದೀರಿ?
ಹೌದು, ಸುತ್ತು ಬಳಸಿ ಯಾರ ಯಾರ ತೋಟದಿಂದ ಹತ್ತಿ ಎಲ್ಲ ಹೋಗಿ ಬರೋದು ಕಷ್ಟ ಆಗುತ್ತೆ. ಬೆಳಗಿನ ಮಕ್ಕಳಿಗೆಲ್ಲ ಬಿಡಲಿಕ್ಕೆ ತುಂಬ ಕಷ್ಟ. ಮೊದಲು ಹೋಗ್ತಿದ್ದೆವು ನಾವಂದರೆ ಇತ್ತೀಚೆಗೆ ಜಾಗ ಎಲ್ಲ ತೆಗೆದು ಬಂದು ಕೂತದ್ದು. ಆನಂತರ ಈಗ ತುಂಬ ಕಷ್ಟ ಆಗ್ತಿದೆ. ಈಗ ಅಂದರೆ ಇದ್ರೆ ಇದೇ ರೋಡಲ್ಲಿ ನಾವು ಹೋಗಿ ಬರುವಂಥದ್ದಿತ್ತು ಮೊದಲು, ಆದರೂ ಈಗ ಎಲ್ಲಿಂದ ಎಲ್ಲಿಂದ ಬರಬೇಕಾಗುತ್ತೆ. ಇದಕ್ಕೆ ಒಂದು ಶಾಶ್ವತ ಪರಿಹಾರ ಅಂತೇಳಿ ಕೊಟ್ಟರೆ ಒಳ್ಳೇದಿತ್ತು ಅಂತೇಳಿ ನಮ್ಮದೊಂದು ಮನವಿ.
ಇಲ್ಲಿ ಮಲೆ ಇಲ್ಲಿ ಮಲೆ ತಡ್ಕಲ್ಲಿ ನಮ್ಮ ಮನೆ ಇಲ್ಲೇ ಇರೋದು ಮನೆ. ನಾವು ಆಚೆಯಿಂದ ಹೋಗಿ ಸುತ್ತಿಕೊಂಡು ಆಚೆಯಿಂದ ಬರಬೇಕಾಗ್ತದೆ. ಮಗುವನ್ನೆಲ್ಲ ಇಟ್ಕೊಂಡು ತುಂಬ ಕಷ್ಟ ಆಗ್ತದೆ ಹಾಗೆ ಮಾಡಲಿಕ್ಕೆ. ಅದಕ್ಕೆ ಆದಷ್ಟು ಬೇಗ ಒಂದು ಇದು ಮಾಡಿಕೊಟ್ರೆ ಒಳ್ಳೆಯದು.
ಶಾಶ್ವತ ಪರಿಹಾರ ಮಾಡಿಕೊಟ್ರೆ ಒಳ್ಳೆಯದು.
ನಾನು ಇದೇ ವಠಾರದಲ್ಲಿ ಇರುವವನು, ಇದೇ ಮಾರ್ಗವನ್ನು ಹೊಂದಿರುತ್ತೇನೆ. ಬೇರೆ ಮಾರ್ಗ ಇದೆ, ಇಲ್ಲಂತಲ್ಲ, ಅದು ಸುತ್ತು ಸುತ್ತಾಗಿ ಬರಬೇಕು. ನಾಲ್ಕೈದು ಕಿಲೋಮೀಟ್ರು ಕಿಲೋಮೀಟ್ರ್ನಷ್ಟು ಸುತ್ತಾಗಿ ಬಂದು ನಮ್ಮ ಮನೆಗೆ ಬರೋದು. ಅದು ಕೂಡ ಮಾರ್ಗ ಸರಿ ಇಲ್ಲ, ಆಳೆಲ್ಲ ಬಿದ್ದು ರಸ್ತೆ ಕೆಟ್ಟೋಗಿದೆ. ಆದ ಕಾರಣ ಈ ಮಾರ್ಗವನ್ನು ನಾವು ಆದಷ್ಟು ಜನರೆಲ್ಲ ಸೇರಿಕೊಂಡು ಮಾಡಿದ್ದೇವೆ. ಆದರೂ ಇದು ಪ್ರ ಫಲಕಾರಿ ಆಗದ ಕಾರಣ ನಮಗೆ ಈಗ ತುಂಬ ಕಷ್ಟ ಆಗಿದೆ. ಇದರಲ್ಲಿ ಈ ಥರ ಆದ ಕಾರಣ ತುಂಬ ಕಷ್ಟ ಆಗಿದೆ. ಎಲ್ಲ ಮಾಧ್ಯಮಗಳಿಗೂ ನಾವು ಇದರ ಬಗ್ಗೆ ಹೇಳಿಕೆಯನ್ನು ನೀಡಿದ್ದೇವೆ. ಯಾರು ಇಷ್ಟರವರೆಗೆ ಏನು ನಮಗೆ ಇದರ ಬಗ್ಗೆ ಪ್ರಯೋಜನ ಆಗಲಿಲ್ಲ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ.
ಇದು ಮಾಡಿ ಎಷ್ಟು ಒಂದು ವರ್ಷ?
ಒಂದು ವರ್ಷ ಹತ್ತರ ಹತ್ತಿರ, ಒಂದು ವರ್ಷ ಅಲ್ಲ, ಒಂದು ವರ್ಷ ಕಲೀತು, ಎರಡು ವರ್ಷ ಹತ್ತಿರ ಆಯಿತು. ಈ ಒಂದು ಎರಡು ವರ್ಷದಲ್ಲಿ ಒಂದು ವರ್ಷ ಕ್ಲಿಯರ್ ಆಗಿತ್ತು. ನಂತರ ಇದೀಗ ಎರಡನೇ ವರ್ಷದ ಕಾಲಲ್ಲಿದೆ. ಅದೇ ಈ ಥರ ಮಾಡಿ ನಾವು ಕೆಲಸ ಮಾಡ್ತಾ ಇದು ಹೋಗ್ತಾ ಇದ್ದೇವೆ. ಅದು ಕೂಡ ಹರಿದೋಗಿದೆ. ಇನ್ನೀಗ ಯಾವ ವ್ಯವಸ್ಥೆಯು ಈ ಮಾರ್ಗದ ಮಾರ್ಗದಲ್ಲಿ ಇಲ್ಲ ಅಂತಾಗಿ ನಮಗೆ ಸಮಸ್ಯೆ ಆಗಿದೆ, ತುಂಬ ಕಷ್ಟ ಆಗಿದೆ. ಶಾಲೆ ಮಕ್ಕಳಿಗೆಲ್ಲ ತುಂಬ ಕಷ್ಟ ಆಗಿದೆ. ತುಂಬ ಜನ ಶಾಲೆ ಮಕ್ಕಳು ಹೋಗ್ತಾ ಇದ್ದಾರೆ ಇದೇ ಮಾರ್ಗದಲ್ಲಿ ಆಗಿ, ರೋಡಲ್ಲಿ ಆಗಿ. ಆದ ಕಾರಣ ಅದೊಂದು ಆದಷ್ಟು ಬೇಗ ಮಾಡಿ ಕೊಟ್ಟು ನಮ್ಮ ಮಕ್ಕಳಿಗೆ, ನಮ್ಮ ಜನರಿಗೆ, ನಮ್ಮ ಗಾಡಿಗಳಿಗೆ, ನಮ್ಮ ಜನರಿಗೆ ವ್ಯವಸ್ಥೆ ಆಗಬೇಕಂತೇಳಿ ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇವೆ.
ಎಸ್, ಇಲ್ಲಿ ಈ ಒಂದು ಸೇತುವೆ, ಕಿರು ಸೇತುವೆ ಮುರಿದು ಬಿದ್ದು ಆಗಿರುವಂತಹ ಒಂದು ಕುಸಿದು ಬಿದ್ದು ಆಗಿರುವಂತಹ ಸಮಸ್ಯೆ ಒಂದು ಕಡೆಯಾದರೆ, ಇಲ್ಲಿ ಇನ್ನೊಂದು ಅಪಾಯ ಕೂಡ ಇದೆ. ಈ ಒಂದು ರಸ್ತೆಯ ಸ್ವಲ್ಪ ಮುಂಭಾಗಕ್ಕೆ ಬಂದರೆ, ಅಂದರೆ ಈ ಒಂದು ರಸ್ತೆಯಿಂದ ಸ್ವಲ್ಪ ಎದುರು ಭಾಗಕ್ಕೆ ಬಂದಂಥ ಸಂದರ್ಭದಲ್ಲಿ ನಮಗೆ ಈ ಒಂದು ದೊಡ್ಡದಾದ ಮಾವಿನ ಮರ ಕಾಣಿಸುತ್ತೆ. ಆ ಮಾವಿನ ಮರದಲ್ಲಿ ಏನು ಸಮಸ್ಯೆ ಅಂತ ಹೇಳಿದರೆ, ಅದರ ಬುಡ ಭಾಗ ಏನಿದೆ ಅದು ಸಂಪೂರ್ಣವಾಗಿ ಕೆಳಭಾಗದಿಂದ ಕುಸಿತ ಆಗಿದೆ. ಅಂದರೆ ಅದರ ಬುಡ ನಾವು ಈ ಭಾಗದಿಂದ ಏನು ನೋಡ್ತಾ ಇದ್ದೇವೆ ಅದರ ಅಷ್ಟೇ ಭಾಗ ಕೆಳಭಾಗದಲ್ಲಿ ಇದೆ ಅನ್ನುವಂಥ ಒಂದು ಕಲ್ಪನೆ ಎಲ್ಲರನ್ನೂ ಕೂಡ ಮೂಡುತ್ತೆ. ಆ ಒಂದು ಕಲ್ಪನೆ ಎಲ್ಲರಲ್ಲೂ ಕೂಡ ಬರುತ್ತೆ, ಯಾಕಂತ ಹೇಳಿದ್ರೆ ಅದನ್ನು ಗಮನಿಸುವಾಗ. ಆದರೆ ಅದರ ಬುಡ ಅಷ್ಟು ಇಲ್ಲ. ಯಾಕಂತ ಹೇಳಿದ್ರೆ ಅರ್ಧ ಭಾಗದಷ್ಟು ಬುಡ ಕೆಳಭಾಗದಲ್ಲಿ ಸಂಪೂರ್ಣವಾಗಿ ಕುಸಿತ ಆಗಿದೆ. ಯಾಕಂತ ಹೇಳಿದ್ರೆ ಇಲ್ಲಿ ಈ ಭಾಗದಲ್ಲಿ ನೀವು ನೋಡ್ತಾ ಇದ್ದೀರಿ, ಇದು ನೀರು ಹರಿದು ಹೋಗುವಂತಹ ತೋಡು ಅಥವಾ ತೊರೆ ಅನ್ನುವಂಥದ್ದು. ಆ ತೊರೆಯ ಒಂದು ನೀರಿನ ಹರಿವಿನ ರಭಸಕ್ಕೆ ಈ ಒಂದು ಮರದ ಬುಡ ಸಂಪೂರ್ಣವಾಗಿ ಅರ್ಧ ಭಾಗದಷ್ಟು ಸಂಪೂರ್ಣವಾಗಿ ಕುಸಿತ ಆಗಿದೆ. ಕೆಳಭಾಗದಿಂದ ಬೇರುಗಳು ನೇತಾಡ್ತಾ ಇದೆ ಅನ್ನುವಂಥ ಒಂದು ವಿಚಾರಗಳನ್ನು ಕೂಡ ಇಲ್ಲಿನ ಸ್ಥಳೀಯರು ನಮ್ಮ ಜೊತೆಗೆ ಹಂಚಿಕೊಂಡಿರುವಂಥದ್ದು. ಸೊ ಹಾಗಾಗಿ ಈ ಒಂದು ಮರ ಏನಾದರೂ ಕುಸಿದ್ರೆ ಇದರ ಬೇರುಗಳು ಈ ಭಾಗದ ರಸ್ತೆಯವರೆಗೆ ಇರುವಂತಹ ಬೇರುಗಳ ಸಮೇತ ಮರ ಏನಾದರೂ ಕುಸಿದು ಬಿದ್ದರೆ ಅರ್ಧ ಭೂಭಾಗವೇ ಇಲ್ಲಿ ಕುಸಿದು ಹೋಗಬಹುದು, ಅಥವಾ ಅರ್ಧ ರಸ್ತೆಯನ್ನು ಈ ಒಂದು ಮರ ಕುಸಿಯುವಂತಹ ಸಂದರ್ಭದಲ್ಲಿ ಆಪೋಷಣ ಪಡೆಯಬಹುದು ಎನ್ನುವಂತಹ ಒಂದು ಆತಂಕವನ್ನು ಕೂಡ ಇಲ್ಲಿನ ಮಂದಿ ವ್ಯಕ್ತಪಡಿಸ್ತಾ ಇರುವಂಥದ್ದು. ಸೊ ಇಲ್ಲಿನ ಒಂದು ಚಿತ್ರಣ ಹೇಗಿದೆ ಅನ್ನುವಂಥದ್ದನ್ನು ಈಗ ಕೆಳಭಾಗದಿಂದ ನಿಮಗೆ ಇನ್ನೊಂದಷ್ಟು ತೋರಿಸುವಂಥ ಒಂದು ಪ್ರಯತ್ನವನ್ನು ಕೂಡ ನಾವೀಗ ಮಾಡ್ತೇವೆ. ಸೊ ಕೆಳಭಾಗದಿಂದ ಹೇಗೆ ಕಾಣಿಸ್ತಾ ಇದೆ ಅನ್ನುವಂಥದ್ದನ್ನು ಕೂಡ ಈಗ ನಾವು ನೋಡ್ಕೊಂಡು ಬರೋಣ.
ಎಸ್, ಇಲ್ಲಿನ ಅಪಾಯ ಎಷ್ಟರ ಮಟ್ಟಿಗಿದೆ ಅನ್ನುವಂಥದ್ದನ್ನು ನಿಮಗೆ ಈ ಮರದ ಕೆಳಭಾಗಕ್ಕೆ ಬಂದು ತೋರಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಈಗ ನೀವು ನೋಡಬಹುದು, ನಾನೀಗ ನಿಂತಿರುವಂಥದ್ದು ಈಗ ನೀರು ಹರಿದು ಹೋಗ್ತಾ ಇರುವಂತಹ ತೊರೆ ಏನಿದೆ ಅಥವಾ ತೋಡು ಅಂತ ನಾವು ಏನು ಸ್ಥಳೀಯ ಆಡುಭಾಷೆಯಲ್ಲಿ ಕರಿತೇವೆ, ಆ ತೋಡಲ್ಲಿ ನಿಂತಿದ್ದೇನೆ. ಈ ಇಲ್ಲಿ ಕಾಣ್ತಾ ಇರುವಂಥದ್ದು ನಿಮಗೆ ಆ ಒಂದು ಮರ, ಆ ಮರದ ಬುಡ ಹೇಗಿದೆ ಅನ್ನುವಂಥದ್ದನ್ನು ನೀವೀಗ ಸ್ಪಷ್ಟವಾಗಿ ಕೆಳಭಾಗದಿಂದ ನೋಡಿದರೆ ಗಮನಿಸ್ಬೋದು. ಆ ಇದೇ ಒಂದು ಮರದ ಅಂಚಿನಲ್ಲಿರುವಂಥದ್ದು ರಸ್ತೆ. ಆ ಮರದ ಬುಡ ಅಥವಾ ಆ ಒಂದು ತಳಭಾಗ ಹೇಗಿದೆ ಅನ್ನುವಂಥದ್ದನ್ನು ನೀವು ನೋಡಬಹುದು. ಅರ್ಧ ಭಾಗ ಸಂಪೂರ್ಣವಾಗಿ ಆ ಕುಸಿತಗೊಂಡಿದೆ ಮಣ್ಣು, ಅರ್ಧ ಭಾಗ ಬುಡವೇ ಇಲ್ಲ, ಬೇರುಗಳು ನೇತಾಡ್ತಾ ಇರುವಂಥದ್ದನ್ನು ಕೂಡ ನೀವು ಅತ್ಯಂತ ಸ್ಪಷ್ಟವಾಗಿ ಗಮನಿಸಬಹುದು. ಜೊತೆಗೆ ಆ, ಇನ್ನೊಂದಷ್ಟು ಮರಗಳು ಕೂಡ ಅಲ್ಲಿ ಇಂದೋ ನಾಳೆಯೋ ಬೀಳುವಂತಹ ಒಂದು ಹಂತದಲ್ಲಿ ಕೂಡ ಇರುವಂಥದ್ದನ್ನು ನೀವು ನೋಡ್ತಾ ಇದ್ದೀರಿ. ಇದಕ್ಕೆ ಕಾರಣ ಇದೆ, ಯಾಕಂತ ಹೇಳಿದ್ರೆ ಈ ಜಾಗ ಏನಿದೆ ಇದು ಇದರ ಕೆಳಭಾಗದಲ್ಲಿರುವಂಥದ್ದು ಈಗಾಗಲೇ ಹೇಳಿದ ಹಾಗೆ ನೀರು ಹರಿದು ಹೋಗುವಂತಹ ತೊರೆ. ಇಲ್ಲಿ ಎರಡು ಭಾಗದಿಂದ ನೀರು ಹರಿದು ಬರ್ತಾ ಇದೆ ಅನ್ನುವಂಥದ್ದು. ಒಂದು ಈ ಭಾಗದಿಂದ ಅಂದ್ರೆ ಮಧ್ಯೆ ಇನ್ನೊಂದು ಮರ ಇದೆ, ಅದರ ಈ ಭಾಗದಿಂದ ಕೂಡ ನೀರು ಹರಿದು ಬರ್ತಾ ಇರುವಂಥದ್ದನ್ನು ನೀವು ಗಮನಿಸಬಹುದು. ಅಂದ್ರೆ ಇದು ರಸ್ತೆ ಪಕ್ಕದಲ್ಲೇ ಇರುವಂತಹ ಜಾಗ, ಇದರ ಮೇಲ್ಭಾಗದಲ್ಲಿ ಇರುವಂಥದ್ದು ನೇರವಾಗಿ ರಸ್ತೆ. ಸೊ ಆ ಒಂದು ಈ ಭಾಗದಿಂದ ಕೂಡ ನೀರು ಹರಿದು ಬರ್ತಾ ಇದೆ. ಸೊ ಆ ಒಂದು ನೀರು ಹರಿದು ಬರುವಂತಹ ರಭಸಕ್ಕೆ ಹೆಚ್ಚುವರಿಯಾಗಿ ಅಂದ್ರೆ ಜೋ ಮಳೆಯ ಪ್ರಮಾಣ ಜೋರಿದ್ದಾಗ ನೀರು ಹೆಚ್ಚುವರಿಯಾಗಿ ಹರಿದು ಬಂದಾಗ ಇಲ್ಲಿನ ಆ, ಮಣ್ಣು ಏನಿದೆ ಅದು ಕರಗಿಕೊಂಡು ಹೋಗಿ ಈ ರೀತಿಯ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡಿಕೊಳ್ಬಹುದು. ಸೊ ಮರದ ಅರ್ಧ ಭಾಗ ಸಂಪೂರ್ಣವಾಗಿ ಆ, ಬುಡದಲ್ಲಿ ಮಣ್ಣೇ ಇಲ್ಲ, ಸಂಪೂರ್ಣವಾಗಿ ಕುಸಿತಗೊಂಡಿದೆ. ಈ ಮರ ಏನಾದರೂ ಬಿದ್ದರೆ, ಈ ಮರ ಏನಾದರೂ ಕುಸಿದ್ರೆ ಅರ್ಧ ಭಾಗ ರಸ್ತೆಯೇ ಇಲ್ಲದಾಗೋದ್ರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ ಅನ್ನುವಂಥದ್ದನ್ನು ಹೇಳ್ಬೋದು. ಕೇವಲ ಈಗ ಬೇರುಗಳ ಆಧಾರದಲ್ಲಿದೆ, ಇನ್ನುಳಿದ ಅರ್ಧ ಭಾಗದ ಬೇರುಗಳ ಆಧಾರದಲ್ಲಿ ಈ ಮರ ನಿಂತುಕೊಂಡಿದೆ ಅನ್ನುವಂಥದ್ದನ್ನು ಅರ್ಥ ಮಾಡ್ಬೋದು. ಮಾವಿನ ಮರ ಇದು. ಅದರ ಈ ಭಾಗದಲ್ಲಿ ಮಣ್ಣು ಎಷ್ಟು ಕುಸಿತಗೊಂಡಿದೆ ಮತ್ತೆ ನೀರು ಹರಿದು ಹೋಗ್ತಾ ಇದೆ ಯಾವ ರೀತಿ, ಮತ್ತೆ ಅಲ್ಲಿ ಕೂಡ ಯಾವ ರೀತಿ ಈಗ ಮಣ್ಣು ಕುಸಿತಾ ಇದೆ ಅನ್ನುವಂಥದ್ದನ್ನು ಕೂಡ ನೀವು ಅರ್ಥ ಮಾಡಿಕೊಳ್ಬೋದು. ಅದರ ಕೆಳಭಾಗವನ್ನು ಗಮನಿಸಿದ್ರೆ, ಆ ಭಾಗವನ್ನು ಗಮನಿಸಿದ್ರೆ ಅಲ್ಲಿ ಆ ಮಣ್ಣು ಕುಸಿತಗೊಂಡಿರುವಂಥದ್ದು ಅಥವಾ ಹಂತ ಹಂತವಾಗಿ ನಿಧಾನಕ್ಕೆ ಮಣ್ಣು ಕುಸಿತಾ ಇರುವಂಥದ್ದನ್ನು ಕೂಡ ನೀವು ಅರ್ಥ ಮಾಡಿಕೊಳ್ಬಹುದು. ಈಗ ಇಲ್ಲಿನ ಸ್ಥಳೀಯರು ನಮ್ಮ ಜೊತೆಗಿದ್ದಾರೆ, ಅವರ ಜೊತೆ ಈ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಪಡೆದುಕೊಳ್ಳೋಣ. ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಆನಂದ ಅಂತೇಳಿ, ಮಲೆತಡ್ಕ.
ಹ್ಮ್
ಇದು ಮಲೆತಡ್ಕ ಬಸ್ ಸ್ಟ್ಯಾಂಡಿಂದ ಸ್ವಲ್ಪ ಹಿಂದಕ್ಕೆ ಇದು ಸೇತುವೆ ಹತ್ತಿರ ಇದೊಂದು ಮರ, ಮಾವಿನ ಮರ.
ಹ್ಮ್
ತುಂಬ ರೋಡ್ನ ಮಧ್ಯೆ ಕೂಡ ಇದು ಬಿದ್ದರೆ ರೋಡ್ನ ಮಧ್ಯೆ ಕೂಡ ಹೋಗುವಂಥ ಚಾನ್ಸಸ್ ಇದೆ.
ಹ್ಮ್
ಆದರೆ ಇದು ತುಂಬ ಹಾಂ ಹಾಂ ರೋಡೇ ಹೋಗ್ಬೋದು.
ಹ್ಮ್ ಅರ್ಧ ರೋಡೇ ಹೋಗುವಂತ. ಹ್ಮ್
ಇದು ಸುಮಾರು ವರ್ಷ ಐ ಒಂದು ಎಂಬತ್ತು ವರ್ಷದ ಮರ ಆಗಿರ್ಬೋದು.
ಆಗ್ಬೋದು. ಹ್ಮ್
ಇಲ್ಲಿ ನೀರಿನ ಅದು ಜಂಕ್ಷನ್ ಇದೆ. ಇದು ಬೆಟ್ಟಗಳಿಂದ ಹರಿದು ಬಂದು ಇದರ ಬುಡ ಬುಡದ ಸಮೇತವಾಗಿ ಹರಿದು ಹೋಗ್ತದೆ.
ಹ್ಮ್ ಹ್ಮ್
ಅದಕ್ಕಿಂತ ಇದಕ್ಕೂ ಸಂಬಂಧಪಟ್ಟವರು ಇದನ್ನು ಒಂದು ಪರಿಶೀಲಿಸಿ ಅದಕ್ಕೆ ವ್ಯವಸ್ಥೆ ಮಾಡುವುದು ತುಂಬ ಅನುಕೂಲ ಅಂತೇಳಿ ಹೇಳ್ತೇನೆ.
ಓಕೆ, ಅಂದ್ರೆ ಇದು ಮುಂಚೆ ಹೀಗೆ ಇತ್ತ? ಅಂದ್ರೆ ಬುಡದಲ್ಲಿ ಮಣ್ಣು ಹೋಗಿತ್ತ ಅಥವಾ ಇತ್ತೀಚೆಗೆ ಆಗಿರುವಂತದ್ದು?
ಅದು ಮಣ್ಣು ಹೋಗಿತ್ತು ಅಂದರೆ ತುಂಬ ರಭಸವಾಗಿ ಇಲ್ಲಿ ನೀರು ಬರ್ತದೆ ಅದು ಬುಡದಲ್ಲಿ.
ಹ್ಮ್
ಹಾಗೆ ಮಳೆಗಾಲ ತುಂಬಾ ಬರ್ತದೆ.
ಹ್ಮ್
ಹಾಗೆ ಬುಡ ಕೂಡ ಕೊರೆದು ಹೋಗ್ತದೆ. ಅದರ ಬೇರು ಕೂಡ ಮೇಲಿಂದ ಜರಿದು ಬೀರ್ತದೆ.
ಹ್ಮ್ ಹ್ಮ್ ಹೌದು.
ಬೇರು ಹೋದ ಹೋದಲ್ಲೆಲ್ಲ ಅದು ಮರದ ಸ್ವಭಾವನೇ ಹಾಗೆಲ್ಲ. ಅದು ತುಂಬ ವರ್ಷದ ಹಿಂದಿನ ಹಳೆಯ ಮರ ಇದು.
ಹ್ಮ್ ಸೊ ಈಗ ಕುಸಿದು ಕುಸಿದು ಮರದ ಅರ್ಧ ಬುಡಕ್ಕೆ ಬಂದಿದೆ ಈಗ.
ಅದೇ ಕುಸಿ ಹಾಂ ಅರ್ಧ ಬುಡ ಬಂದಿದೆ. ಮೇನ್ ರೋಡ್ನ ಅರ್ಧ ಕೂಡ ಅದರ ಬೇರು ಹೋಗಿದೆ. ಅದು ಬಿದ್ದರೆ ರೋಡೇ ಹೋಗ್ಬೋದು ಅಂತೇಳಿ ಮೊದಲೇ ಅದನ್ನು ಯೋಚಿಸಿ ಸರಿ ಮಾಡೋದು ತುಂಬ ಅನುಕೂಲ ಅಂತೇಳಿ ನಾನು ಹೇಳೋದು.
ಹ್ಮ್
ಹ್ಞೂ ಅಪಾಯ ಇದೆ, ತುಂಬ ಅಪಾಯ ಇದೆ.
ಓಕೆ, ಇಲ್ಲ ಇದ್ರೆ ಅಪಾಯ ಇದೆ. ಈ ಬಗ್ಗೆ ಗಮನಕ್ಕೆ ಈಗ ಪಂಚಾಯತ್ ಆಗ್ಲಿ ಅಥವಾ ಲೋಕೋಪಯೋಗಿ ಇಲಾಖೆ ಆಗ್ಲಿ ಈ ಬಗ್ಗೆ ಗೊತ್ತಿದೆಯಾ ಅವರಿಗೆ?
ಈ ಬಗ್ಗೆ ಸೂಚನೆ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ.
ಹ್ಮ್
ಅದು ಮುಂದಿನ ಕ್ರಮ ಆಗಬೇಕಷ್ಟೇ.
ಓಕೆ,
ಅವರು ಸಂಬಂಧಪಟ್ಟವರು ಅದನ್ನು ಗಮನಿಸಿ ಮುಂದಿನ ಕಾರ್ಯಕ್ರಮ ಮಾಡಬೇಕು ಅಂತ ಕೇಳ್ತೇವೆ.
ಅದೇ ಅನಾಹುತ ಆಗುವ ಮುಂಚೆ ಎಚ್ಚೆತ್ತುಕೊಳ್ಳಿ.
ಹಾಂ, ನಾಲ್ಕು ಮುಂಚೆ ಅದನ್ನು ಸರಿಪಡಿಸುವುದು ತುಂಬ ಉತ್ತಮ ಅಂತ ಹೇಳ್ತೇನೆ.
ಎಸ್, ಇದಿಷ್ಟು ಇಲ್ಲಿರುವಂತಹ ಇನ್ನೊಂದು ಅಪಾಯ. ಯಾಕೆ ಅಂತ ಹೇಳಿದ್ರೆ ಈಗಾಗಲೇ ಇಲ್ಲಿ ಗ್ರಾಮಸ್ಥರೇ ನಿರ್ಮಿಸಿದಂತಹ ಸೇತುವೆ ಕೂಡ ಸಂಪೂರ್ಣವಾಗಿ ಕೊಚ್ಚಿ ಹೋಗಿದೆ. ಈಗ ಸಂಪರ್ಕಕ್ಕೆ ಒಂದು ದಾರಿ ಇಲ್ಲ, ಸುತ್ತು ಬಳಸಿಕೊಂಡು ಹೋಗಬೇಕಾದಂತಹ ಒಂದು ಅನಿವಾರ್ಯತೆ ಇದೆ. ಈ ಬಗ್ಗೆ ಪಂಚಾಯತ್ಗೆ ಮನವಿಯನ್ನು ಕೊಟ್ಟಿದ್ದಾರೆ, ಕೊಡುವಂತಹ ಒಂದು ಯೋಚನೆಯನ್ನ ಮಾಡಿದ್ದಾರೆ. ಜೊತೆಗೆ ಶಾಸಕರಿಗೂ ಕೂಡ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೊ ಅವರಿಂದ ಕೂಡ ಒಂದು ಸೂಕ್ತ ಸ್ಪಂದನೆ ಸಿಕ್ಕಿದೆ ಅನ್ನುವಂಥ ವಿಚಾರವನ್ನ ಇಲ್ಲಿನ ಗ್ರಾಮಸ್ಥರು ಹೇಳಿರುವಂಥದ್ದು. ಅದರ ಜೊತೆಗೆ ಈ ಒಂದು ಸಮಸ್ಯೆ ಯಾಕಂತ ಹೇಳಿದ್ರೆ ಇದನ್ನ ಆ ಈ ಬಗ್ಗೆ ಎಚ್ಚೆತ್ತುಕೊಂಡು ಕ್ರಮವನ್ನು ವಹಿಸದೇ ಇದ್ದಲ್ಲಿ ಮುಂದಕ್ಕೆ ಒಂದಷ್ಟು ಅಪಾಯಗಳು ಖಂಡಿತವಾಗ್ಲೂ ಇದೆ. ಯಾಕಂತ ಹೇಳಿದ್ರೆ ಅದನ್ನ ಗಮನಿಸಿದ್ರೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಅರ್ಧ ಮರದ ಬುಡ ಇಲ್ಲ, ಇನ್ನರ್ಧ ಭಾಗದಲ್ಲಿ ಇರುವಂಥದ್ದು ಅದು ಆ ರಸ್ತೆಯನ್ನೇ ರಸ್ತೆಯ ಪಕ್ಕದಲ್ಲೇ ಇರುವಂಥದ್ದು. ಸೊ ಮರ ಏನಾದರೂ ಕುಸಿದ್ರೆ ಅರ್ಧ ರಸ್ತೆಯನ್ನೇ ಅದು ಆಪೋಷಣ ಪಡೆಯುವುದರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ಸೊ ಸಂಬಂಧಪಟ್ಟವರು ಈ ಬಗ್ಗೆ ಗಮನವನ್ನು ಹರಿಸಿ ಇಲ್ಲಿರುವಂತಹ ಸಮಸ್ಯೆಗಳಿಗೆ ಒಂದು ಪರಿಹಾರವನ್ನು ಒದಗಿಸಬೇಕು ಎನ್ನುವಂತಹ ಒಂದು ಆಶಯದೊಂದಿಗೆ ವಸಂತ ಪುಣಚ ಮತ್ತು ಲತೇಶ್ ವಿಟ್ಲ ಜೊತೆಗೆ ಗೌತಮ್ ಶೆಟ್ಟಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.